ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಎಲ್ರಿಗೂ ನಮಸ್ಕಾರ. ಜಾಲತಾಣ ಅನ್ನುವಂತಹದ್ದು ಸುಳಿಯೋ ಅಥವಾ ಸಿಹಿ ಗಾಳಿಯೋ ಅನ್ನೋದು ನಾವು ಅದನ್ನು ಹೇಗೆ ಬಳಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿರ್ತದೆ. ಆ ಜಾಲತಾಣದಿಂದ ತುಂಬ ತೊಂದರೆಗೊಳಗಾಗ್ತಿದ್ದಾರೆ, ಅದರಿಂದ ಕೆಟ್ಟೋಗಿದ್ದಾರೆ ಅಂತ ನಾವು ಮಾತಾಡುವಾಗ, ಜಾಲತಾಣ ಬರೋದಕ್ಕಿಂತ ಮುಂಚೆ ಯಾರು ಕೆಟ್ಟೆ ಹೋಗಿರ್ಲಿಲ್ವಾ, ಯಾರು ತೊಂದರೆಗೆ ಒಳಗಾಗಿರ್ಲಿಲ್ವಾ? ಅದನ್ನು ನಾವು ಹೇಗೆ ಬಳಸ್ತಿದ್ದೀವಿ ಅನ್ನೋದ್ರ ಮೇಲೆ ಅದು ನಿಂತಿರುತ್ತೆ. ಒಂದು ಕತ್ತಿಯನ್ನು ನಾವು ಹಿಡ್ಕೊಂಡು ಎಲ್ರಿಗೂ ಚುಚ್ಕೊಂತ ಹೋಗಿ ಕತ್ತಿ ಕೆಟ್ಟದ್ದು ಅಂದರೆ ಅದು ತಪ್ಪಾಗ್ತದೆ. ನಾವು ಅದನ್ನ ಹೇಗೆ ಬಳಸ್ತೀವೋ ಅದು ತುಂಬ ಮುಖ್ಯ ಆಗ್ತದೆ. ಇವತ್ತು ಜಾಲತಾಣ ನಮ್ಮ ಇಡೀ ವಿಶ್ವವನ್ನು ಒಂದು ಸಣ್ಣ ಪೆಟ್ಟಿಗೆಯ ಒಳಗೆ ಹಾಕಿ ನಮ್ಮ ಕೈಗೆ ಕೊಟ್ಟಿದೆ. ಅದರಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ಹುಡುಕಿ ನಮ್ಮ ಸರ್ವತೋಮುಖ ಬೆಳವಣಿಗೆಯನ್ನು ಕಾಣ್ಬೋದು, ನಾವು ಹಾಳಾಗ್ಲೂಬೋದು. ಹಾಗಾಗಿ ಸುಮ್ಮನೆ ನಾವು ಜಾಲತಾಣದ ಮೇಲೆ ಅಥವಾ ಅಂತರ್ಜಾಲದ ಮೇಲೆ ಆರೋಪ ಮಾಡೋದಕ್ಕಿಂತ ಅದರಿಂದ ನಾವು ಏನು ಉಪಯೋಗವನ್ನು ಪಡ್ಕೊಳ್ಬೇಕು, ನಾವು ಏನು ಬೆಳವಣಿಗೆಯನ್ನು ಹೊಂದಬೇಕು ಅನ್ನೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗ್ತದೆ. ಜಾಲತಾಣದಲ್ಲಿ ಇವತ್ತು ಮಕ್ಕಳು ಹಾಳಾಗ್ತಿದ್ದಾರೆ ಅನ್ನೋದು ತುಂಬ ಮುಖ್ಯವಾಗಿ ಎಲ್ಲರೂ ಮಾತಾಡ್ತಿರೋದು. ಆದರೆ ಅಂತರ್ಜಾಲ ಮಕ್ಕಳಿಗೆ ಸಿಗ್ತಾ ಇದೆ ಅಂತ ಹೇಳುವಾಗ ಮಕ್ಕಳಿಗೆ ತಂದೆ ತಾಯಿಗಳು ಬಂಧು ಬಳಗ ಸಿಗ್ತಾ ಇದೆಯಾ? ಅವರು ಅವರಿಗೆ ಸರಿಯಾದ ಸಮಯಕ್ಕೆ ಸಿಕ್ಕು ಅವ್ರ ಜೊತೆ ಮಾತು ಇನ್ನೊಂದು ಮತ್ತೊಂದು ಮಾಡಿದರೆ ಅವರು ಆ ಕಡೆ ವಾಲೋದು ತಪ್ತಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದ.